ಹಲೋ ಹಾಯ್ ನಮಸ್ಕಾರ, ನಾನು ನಿಮ್ಮ Yashu Gowda. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಏನು ಗೊತ್ತಾ, ಇವತ್ತು ಸ್ಯಾಟರ್ಡೇ ಇರೋದ್ರಿಂದ ಎಷ್ಟೋ ಜನಕ್ಕೆ ವೀಕ್ ಆಫ್ ಇರುತ್ತೆ. ಸೊ ಆ ಟೈಮಲ್ಲಿ ಹೊರಗಡೆ ಹೋಗಿ ಏನಾದರೂ ತಿನ್ನೋಣ ಅಂತ ಅಂದ್ಕೊತಿರ್ತಾರೆ. ಸೊ ಆವಾಗ ನಾವು ಮನೇಲೇ ಬಜೆಟ್ ಫ್ರೆಂಡ್ಲಿಯಾಗಿ ಈ ಥರ ಮಾಡಿಕೊಟ್ರೆ ಎಷ್ಟು ಖುಷಿ ಪಡ್ತಾರೆ ಅಲ್ವಾ? ಇದೇನು ಅಲ್ಲ, ಪನ್ನೀರ್ ಟಿಕ್ಕಾ ರೋಲು. ನಿಜವಾಗ್ಲೂ ಬಜೆಟ್ ಫ್ರೆಂಡ್ಲಿಯಾಗಿ ಮನೇಲೇ ಮಾಡ್ಬೋದು. ಹೇಗೆ ಮಾಡೋದಂತ ಹೇಳ್ತೀನಿ ಬನ್ನಿ. ಇಲ್ಲಿ ಫಸ್ಟು ಪರೋಟ ಮಾಡೋಕ್ಕೆ ಹಿಟ್ಟು ಕಲಿಸ್ಕೋಬೇಕು. ನಾವು ಚಪಾತಿ ಥರನೂ ಮಾಡ್ಬೋದು, ಗೋಧಿ ಹಿಟ್ಟು ಯೂಸ್ ಮಾಡ್ಬೋದು, ಮೈದಾ ಹಿಟ್ಟು ಯೂಸ್ ಮಾಡ್ಬೋದು. ನಾನಿಲ್ಲಿ ಮೈದಾ ಹಿಟ್ಟನ್ನೇ ಯೂಸ್ ಮಾಡ್ತಿದ್ದೀನಿ. ಸೊ 2 ಪರೋಟಕ್ಕೆ ಎಷ್ಟು ಬೇಕೋ ಅಷ್ಟು ಮೈದಾ ಹಾಕ್ಕೊಂಡು, ಉಪ್ಪು ಹಾಕ್ಕೊಂಡು, ನೀರನ್ನ ನೋಡಿಕೊಂಡು ಚಪಾತಿ ಹಿಟ್ಟು ಅದಕ್ಕೇ ಕಲಿಸ್ಕೊಂಡೆ. ಆಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದು ಸ್ವಲ್ಪ ನಾದಲಿ ಅಂತ ಸೈಡಿಗೆ ಎತ್ತಿಟ್ಟೆ. ಅದಾದಮೇಲೆ ಈ ಕಡೆ ಪನ್ನೀರ್ ಮ್ಯಾರಿನೇಷನ್ ಮಾಡ್ಕೋಬೇಕು. ಅದಕ್ಕೆ ನಾನು ಮೊಸರು, ಉಪ್ಪು, ಅರಿಶಿನ ಪುಡಿ, ಚಿಲ್ಲಿ ಪೌಡರು, ಆಮೇಲೆ ಸ್ವಲ್ಪ ಧನಿಯಾ ಪೌಡರು, ಆಮೇಲೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಇಷ್ಟನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇಲ್ಲಿ ನಾನು 200 ಗ್ರಾಮ್ ಪನ್ನೀರ್ ತೊಗೊಂಡಿದ್ದೆ. ಅದನ್ನು ಕೂಡ ನೀಟಾಗಿ ಕ್ಯೂಬ್ಸ್ ಥರ ಕಟ್ ಮಾಡಿಕೊಂಡು ಅದನ್ನು ಕೂಡ ಹಾಕ್ಕೊಂಡು ಒಂದು 5 ನಿಮಿಷ ಮ್ಯಾರಿನೇಟ್ ಮಾಡಿಕೊಂಡೆ. ಸೊ ಮ್ಯಾರಿನೇಟ್ ಆದಮೇಲೆ ಈ ಕಡೆ ಒಂದು ಪ್ಯಾನಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಮ್ಯಾರಿನೇಟ್ ಮಾಡ್ಕೊಂಡಿದ್ವಲ್ಲ ಆ ಪನ್ನೀರನ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಇವಾಗ ಮೊಸರು ಹಾಕಿರ್ತೀವಲ್ಲ, ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ, ಅದನ್ನು ಒಂದು ಸ್ವಲ್ಪ ಡ್ರೈ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸೊ ಅದಾದಮೇಲೆ ಇಲ್ಲಿ ನಾನು ವೆಜಿಟೇಬಲ್ಸ್ನ ಕಟ್ ಮಾಡಿ ಇಟ್ಕೊಂಡಿದ್ದೆ ಸ್ಲೈಸಾಗಿ. ನಿಮ್ಮ ಮನೇಲಿ ಏನು ವೆಜಿಟೇಬಲ್ಸ್ ಇರುತ್ತೆ ಅದು. ನಾನಿಲ್ಲಿ ಈರುಳ್ಳಿ, tomato, cabbage, capsicum, cabbage capsicum ಇತ್ತು, ನಾರ್ಮಲಾಗಿರುತ್ತೆ ಯಾವಾಗ್ಲೂ. ಸೊ ಅದಕ್ಕೇ ನಾನು ಸ್ಲೈಸಾಗಿ, ಅಂದರೆ ಲೈಕ್ ರೋಲಿಗೆಲ್ಲ ನೀವು ನೋಡ್ತೀರಾ ಅಲ್ವಾ, ಪನ್ನೀರ್ ಟಿಕ್ಕಾಗೆಲ್ಲ ಯಾವ ಥರ ಬೇಕು ಆ ಥರ ಸ್ಲೈಸಾಗಿ ಕಟ್ ಮಾಡಿಕೊಂಡು ನೀಟಾಗಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಆಮೇಲೆ ಇಲ್ಲಿ ಉಪ್ಪನ್ನ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ, ಯಾಕಂದರೆ ನಾವು ಮ್ಯಾರಿನೇಟ್ ಮಾಡುವಾಗ ಹಾಕಿರ್ತೀವಿ, ಅದಕ್ಕೆ ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಬೇಯೋಕ್ಕೆ ಬಿಡಿ. ಇಲ್ಲಿ ನಾನು ಲಿಡ್ ಕ್ಲೋಸ್ ಮಾಡ್ಕೊಂಡು ಒಂದು 5 ನಿಮಿಷ ಬೇಯಲಿ ಅಂತ ಬಿಟ್ಟೆ. ಸೊ ಆ ಟೈಮಲ್ಲಿ ಇಲ್ಲಿ ನಾನು ಪರೋಟ ಲಟ್ಟಿಸ್ಕೊಂಬಿಡೋಣ ಅಂತ ಬಂದೆ. ಸೊ ಪರೋಟ ಲಟ್ಟಿಸ್ಕೊಳ್ಳುವಾಗ ಇಲ್ಲಿ ಏನು ಟ್ರಿಕ್ಸ್ ಅಂದರೆ, ಸೊ ಚಪಾತಿ ಥರನೇ ಫಸ್ಟು ಲಟ್ಟಿಸ್ಕೊಳ್ಳಿ. ಅದಾದಮೇಲೆ ಚೂರು ಎಣ್ಣೆ ಸವರ್ಕೊಳ್ಳಿ. ಎಣ್ಣೆ ಸವರ್ಕೊಂಡು ನೋಡಿ, ನಾನು ಈ ಥರ ಮಡಿಸ್ತಿದ್ದೀರಲ್ಲ ಆ ಥರನೇ ಮಡ್ಚ್ಕೊಂಡು ಒಂಚೂರು ಉದ್ದ ಎಳೀರಿ. ಮೈದಾ ಅಲ್ವಾ, ಎಷ್ಟು ಉದ್ದ ಎಳೆದ್ರೂ ಬರುತ್ತೆ. ಅದನ್ನು ಜಿಲೇಬಿ ಥರ ಸುತ್ತಕೊಂಡು ನೋಡಿ, ಈ ಥರ ಜಿಲೇಬಿ ಥರ ಕಾಣುತ್ತೆ. ರೌಂಡಿಗೆ ಸುತ್ಕೊಂಡು ಈ ಥರ ಇದು ಮಾಡ್ಕೊಳ್ಳಿ. ಅದನ್ನು ಇನ್ನೊಂದು ಸತಿ ಲಟ್ಟಿಸ್ಕೊಳ್ಳಿ. ಏನಂದರೆ ಈ ಥರ ಲಟ್ಟಿಸ್ಕೊಂಡ್ರೆ ಸ್ವಲ್ಪ ನೀಟಾಗಿ ಬೇಯುತ್ತೆ. ಆಮೇಲೆ ಇನ್ನೊಂದು ಪರೋಟ ಥರನೇ ಬರುತ್ತೆ, ಇದು ಚೆನ್ನಾಗಿರುತ್ತೆ. ಅದಕ್ಕೇ ಈ ಅಂಗಡಿಲೆಲ್ಲ ತರಿಸಿ ಮಾಡೋದಕ್ಕಿಂತ ನಾವು ಮನೇಲೇ ಆರಾಮಾಗಿ ಈ ಥರ ಮಾಡ್ಕೋಬೋದು, ಆರೋಗ್ಯವಾಗೂ ಕೂಡ ಇರುತ್ತೆ ಅಲ್ವಾ. ಆಮೇಲೆ ಇದನ್ನು ಮಾಮೂಲಿ ಆ್ಯಸ್ ಯೂಶ್ವಲ್ ಚಪಾತಿ ಥರನೇ ಸುಟ್ಕೊಳ್ಳಿ.
ಆಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನೀಟಾಗಿ ಚಪಾತಿ ಹೇಗೆ ಸುಡ್ತೀವಲ್ಲ ಆ ಥರ ನೀಟಾಗಿ ಸುಟ್ಕೊಳ್ಳಿ. ಅದಾದಮೇಲೆ ಇದೆಲ್ಲ ಸುಟ್ಟಾದಮೇಲೆ ಈ ಕಡೆ ಪನ್ನೀರ್ ಟಿಕ್ಕನ್ನು ಕೂಡ ಬೆಂದಿದೆಯಾ ಇಲ್ವಾ ಅಂತ ನೋಡಿಕೊಂಡು ನೋಡಿದೆ, ಫುಲ್ಲು ಬೆಂದಿದೆ. ಸೊ ಇದನ್ನು ಕೂಡ ಆಫ್ ಮಾಡಿಕೊಂಡು ಈ ಕಡೆ ರೋಲ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಸೊ ಪರೋಟನ ಒಂದು ಪ್ಲೇಟಿಗೆ ಹಾಕ್ಕೊಂಡು ಫಸ್ಟು ಟೊಮೆಟೊ ಕೆಚಪ್ನ ಎಲ್ಲ ಕಡೆಯೂ ಸವರ್ಕೊಂಡೆ. ಅದಾದಮೇಲೆ ಒಂದು ಸ್ವಲ್ಪ ತಂದೂರಿ ಮಯೋನೀಸ್ನು ಕೂಡ ತರಿಸಿದ್ದೆ, ಅದನ್ನು ಕೂಡ ನೀಟಾಗಿ ಎಲ್ಲ ಕಡೆ ಸವರ್ಕೊಂಡೆ. ಆಮೇಲೆ ಇಲ್ಲಿ ನಾನು paneer tikka ರೆಡಿ ಮಾಡ್ಕೊಂಡಿದ್ನಲ್ಲ ಅದನ್ನು ನೀಟಾಗಿ ಹಾಕ್ಕೊಳ್ಳಿ. ಅಂಗಡಿಲಾದರೆ ನೋಡಿ ಕಮ್ಮಿ ಹಾಕ್ಕೊಡ್ತಾರೆ, ನಾವಾದರೆ ನೋಡಿ ಎಷ್ಟು ಫುಲ್ ಹಾಕೋಬೋದು, ಸ್ಯಾಟಿಸ್ಫ್ಯಾಕ್ಷನಾಗಿ ತಿನ್ಬೋದು ಮನೇಲಿ ಮಾಡಿಕೊಂಡ್ರೆ ಮಾತ್ರ. ಸೊ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಂಡು ಅದ್ರ ಮೇಲೆ ಸ್ವಲ್ಪ ಮಯೋನೀಸು, ಸ್ವಲ್ಪ ಟೊಮೆಟೊ ಕೆಚಪ್ಪು ಗಾರ್ನಿಷಿಂಗ್ ಅಷ್ಟೇ. ಸೊ ಅದನ್ನು ಹಾಕ್ಕೊಂಡು ಹಿಂಗೆ ರೋಲ್ ಥರ ಮಡಚ್ಕೊಳ್ಳಿ. ನಾನಿಲ್ಲಿ ಎರಡನ್ನೂ ಕೂಡ ರೆಡಿ ಮಾಡಿಕೊಂಡು ಮೇಲೆ ಸ್ವಲ್ಪ ಟೊಮೆಟೊ ಕೆಚಪ್ಪು, ಮಯೋನೀಸು, ಸ್ವಲ್ಪ ಆನಿಯನ್ ಇಟ್ಟು ಗಾರ್ನಿಷ್ ಥರ ಮಾಡಿಕೊಂಡೆ. ನಿಜವಾಗ್ಲೂ ಸಖತ್ತಾಗಿ ಬರುತ್ತೆ, ಮಿಸ್ ಮಾಡದೆ ಟ್ರೈ ಮಾಡಿ. ಮನೇಲೂ ರಜದ ಟೈಮಲ್ಲಿ ಹಸ್ಬೆಂಡ್ಗಳಿಗೆ ಈ ಥರ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ನಾವು ಆಚೆಗಡೆ ಅಷ್ಟು ದುಡ್ಡು ಕೊಟ್ಟು ತಿನ್ನೋಕ್ಕಿಂತ ಮನೇಲೇ ಬಜೆಟ್ ಫ್ರೆಂಡ್ಲಿಯಾಗಿ ನಾವು ಈ ಥರ ಮಾಡ್ಕೋಬೋದು. ಆಮೇಲೆ ಸ್ಯಾಟಿಸ್ಫ್ಯಾಕ್ಷನಾಗೂ ಕೂಡ ತಿನ್ಬೋದು. ಮಿಸ್ ಮಾಡದೆ ಇದನ್ನು ಟ್ರೈ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ನನಗೆ ಸಪೋರ್ಟ್ ಮಾಡಿ. Thank you so much.